ತಮ್ಮೆಲ್ಲರಿಗೂ Kannada3dcity ವಾಹಿನಿಗೆ ಆತ್ಮೀಯ ಸ್ವಾಗತ. ಇಂದಿನ ಈ ವಿಷಯವು ಸಾಮಾನ್ಯ ಮಾನವನನ್ನು ದೈವತ್ವಕ್ಕೆ ಏರಿಸುವ ಶರೀರದ ಸಪ್ತಚಕ್ರಗಳು. ಒಂದು ವೇಳೆ ಸಪ್ತಚಕ್ರಗಳು ಸಾಧನೆ ನಮ್ಮಿಂದ ಸಾಧ್ಯವಾದರೆ ಒಬ್ಬ ಸಾಮಾನ್ಯ ಮಾನವ ಏನೆಲ್ಲ ಸಾಧಿಸಬಹುದು? ಮಾನವ ದೇಹದ ಸಪ್ತಚಕ್ರಗಳ ಪರಿಣಾಮ, ಪ್ರತಿಯೊಂದು ಚಕ್ರವನ್ನು ಹೇಗೆ ಜಾಗೃತಗೊಳಿಸಬಹುದು, 7 ಚಕ್ರಗಳ ಬೀಜ ಮಂತ್ರಗಳು, ಚಕ್ರ ಜಾಗೃತಗೊಂಡ ನಂತರ ದೊರಕುವ ಶಕ್ತಿಗಳು, ಚಕ್ರ ಜಾಗೃತಿಯ ಸಮಯದಲ್ಲಿ ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳು ಎಂಬುದರ ಬಗೆಗಿನ ಒಂದು ಅದ್ಭುತವಾದ ಸಂಚಿಕೆಯಾಗಿದೆ. ಕಡೆವರೆಗೂ ವಿಡಿಯೋವನ್ನು ವೀಕ್ಷಿಸಿ. ಮೊದಲಿಗೆ ಈ ಚಕ್ರ ಎಂದರೇನು ಎಂಬುದನ್ನು ತಿಳಿಯೋಣ. ಚಕ್ರ ಅಂದರೆ ವೃತ್ತಾಕಾರದ ದೇಹದೊಳಗಿನ ಶಕ್ತಿಯೊಂದು ಆಯಾಮದಿಂದ ಮತ್ತೊಂದು ಆಯಾಮಕ್ಕೆ ಚಲಿಸುವುದಕ್ಕೆ ಸಂಬಂಧಿಸಿದುದರಿಂದ ಇದಕ್ಕೆ ಚಕ್ರ ಎಂದು ಕರೆಯಲಾಗುತ್ತದೆ. ಆಧ್ಯಾತ್ಮಿಕ ಶಕ್ತಿಯು ನಮ್ಮ ದೇಹದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ವೃತ್ತಾಕಾರವಾಗಿ ಯಾವಾಗಲೂ ರಕ್ತದ ಜೊತೆ ಮತ್ತು ಶರೀರದಲ್ಲಿ ಹರಿಯುತ್ತಿರುತ್ತದೆ. ಇವೆಲ್ಲವುದರಲ್ಲಿ 114 ಚಕ್ರಗಳು ಶ್ರೇಷ್ಠವೆಂದು ಮತ್ತು ಅವುಗಳೆಲ್ಲದರ ಮೂಲವಾಗಿ ಶರೀರದಲ್ಲಿ 7 ಚಕ್ರಗಳು ಅಸ್ತಿತ್ವದಲ್ಲಿರುತ್ತವೆ ಎಂದು ಅಧ್ಯಾತ್ಮದಲ್ಲಿ ವಿವರಿಸುತ್ತಾರೆ. ಭಾರತೀಯ ಪಾರಂಪರಿಕ ವೈದ್ಯಶಾಸ್ತ್ರದ ಪ್ರಕಾರ ಈ ಚಕ್ರಗಳು ನಮ್ಮ ದೇಹದಲ್ಲಿ ಸುಪ್ತಾವಸ್ಥೆಯಲ್ಲಿ ಇರುತ್ತವೆ ಎಂದು ಹೇಳಲಾಗುತ್ತದೆ. ಮಾನವ ದೇಹವು ಅನಂತ ರಹಸ್ಯಗಳಿಂದ ತುಂಬಿದೆ. ನಮ್ಮ ವೇದಗಳಲ್ಲಿ ಇದರ ಸಂಪೂರ್ಣ ವಿವರಣೆ ದೊರೆಯುತ್ತದೆ. ನಮ್ಮ ಈ ದೇಹದಲ್ಲಿಯೇ ದೇವತೆಗಳಲ್ಲಿರುವಷ್ಟು ಶಕ್ತಿಗಳು ಅಡಗಿವೆ. ಆದರೆ ಅವುಗಳನ್ನು ನಾವು ಜಾಗೃತಗೊಳಿಸಬೇಕಷ್ಟೆ. ಆ ಶಕ್ತಿಗಳು ಈಗ ನಿಮ್ಮ ದೇಹದಲ್ಲಿ ಸುಪ್ತವಾಗಿವೆ. ಅವುಗಳನ್ನು ನಾವು ಚೇತನಾವಸ್ಥೆಗೆ ತರಬೇಕು ಅಷ್ಟೇ. ಹಾಗೊಂದು ವೇಳೆ ನಮ್ಮ ಶರೀರದ 7 ಚಕ್ರಗಳನ್ನು ನಾವೇನಾದರೂ ಜಾಗೃತಗೊಳಿಸಿದರೆ ಮನುಷ್ಯನು ಒಮ್ಮೆಲೆ ದೈವತ್ವಕ್ಕೆ ಏರುತ್ತಾನೆ. ಹಾಗಾದರೆ ಬನ್ನಿ, ಈ ಚಕ್ರಗಳು ಯಾವುವು, ಅವುಗಳ ಶಕ್ತಿ ಎಂತಹದ್ದು, ಅವುಗಳನ್ನು ಜಾಗೃತಗೊಳಿಸಬೇಕಾದರೆ ನಾವೇನು ಮಾಡಬೇಕೆಂದು ನೋಡೋಣ. ಮಾನವ ದೇಹದ ಮೊದಲ ಚಕ್ರ ಮೂಲಾಧಾರ ಚಕ್ರ. ಇದನ್ನು ರೂಟ್ ಚಕ್ರ ಎಂದು ಕರೆಯುತ್ತಾರೆ. ಇದರ ಸ್ಥಾನವು ಗುದ ಮತ್ತು ಲಿಂಗದ ಮಧ್ಯೆ ಇರುತ್ತದೆ ಹಾಗೂ 4 ದಳಗಳನ್ನು ಹೊಂದಿರುತ್ತದೆ ಮತ್ತು ಇದರ ಬಣ್ಣವು ಕೆಂಪಾಗಿರುತ್ತದೆ. ಮೂಲಾಧಾರ ಚಕ್ರದ ಮೂಲ ಬೀಜ ಮಂತ್ರ ಲಂ ಆಗಿದೆ. ಈ ಬೀಜ ಮಂತ್ರವನ್ನು ದೀರ್ಘವಾಗಿ ಉಚ್ಚರಿಸುವುದರಿಂದ ಮೂಲಾಧಾರ ಚಕ್ರದ ಶಕ್ತಿ ಮತ್ತು ಜಾಗೃತಿ ಮಾಡಬಹುದಾಗಿದೆ. ಈ ಚಕ್ರವು ಭದ್ರತೆ, ಬದುಕು, ಆಹಾರ, ನಿದ್ರೆ ಮತ್ತು ಭೋಗಕ್ಕೆ ಸಂಬಂಧಿಸಿದೆ. ಸತ್ಯವೆಂದರೆ 99% ಜನರ ಚೇತನ ಈ ಚಕ್ರದಲ್ಲೇ ಸಿಲುಕಿಕೊಂಡಿರುತ್ತದೆ. ಯಾಕೆಂದರೆ ಭೋಗ, ಸಂಭೋಗ, ನಿದ್ರೆ ಇವಿಷ್ಟೇ ಜೀವನ ಎಂದು ಭಾವಿಸುವವರು.
ಮೂಲಾಧಾರ ಚಕ್ರವನ್ನೇ ಮೀರಲಾಗದೆ ಸಾಧನೆಯನ್ನು ಮಾಡಲಾರರು. ಒಮ್ಮೆ ಈ ಚಕ್ರ ಜಾಗೃತವಾದಾಗ ಭಯ ಕಡಿಮೆಯಾಗುತ್ತದೆ, ದೇಹದ ಮೇಲೆ ನಿಯಂತ್ರಣ ಬರುತ್ತದೆ, ಬ್ರಹ್ಮಚರ್ಯ ಸಾಧ್ಯವಾಗುತ್ತದೆ ಮತ್ತು ಸಾಧಕನ ಆಧ್ಯಾತ್ಮಿಕ ಪಯಣ ಆರಂಭವಾಗುತ್ತದೆ. ಈ ಚಕ್ರದ ಜಾಗರಣ ನಿಧಾನವಾದ ಪ್ರಕ್ರಿಯೆಯಾಗಿರುವುದರಿಂದ ನಿರಂತರ ಧ್ಯಾನ, ಯಮನಿಯಮಗಳ ಪಾಲನೆ, ಸಾಕ್ಷಿಭಾವದಲ್ಲಿ ಜೀವನ ನಡೆಸುವುದು, ತಡಾಸನ, ವೃಕ್ಷಾಸನ ಮತ್ತು ಮಲಾಸನದಂತಹ ಆಸನಗಳು ಹಾಗೂ ಕಪಾಲಭಾತಿ ಮತ್ತು ಭಸ್ತ್ರಿಕಾ ಪ್ರಾಣಾಯಾಮಗಳ ಅಭ್ಯಾಸದಿಂದ ಮಾತ್ರ ಇದನ್ನು ಸಮತೋಲನದಿಂದ ಜಾಗೃತಗೊಳಿಸಬೇಕು.
ಎರಡನೆಯದಾಗಿ ಸ್ವಾಧಿಷ್ಠಾನ ಚಕ್ರ. ಇದು ಮಾನವ ದೇಹದ ಎರಡನೇ ಪ್ರಮುಖ ಚಕ್ರವಾಗಿದ್ದು, ನಾಭಿಯ ಕೆಳಭಾಗದಲ್ಲಿ ಲಿಂಗಮೂಲದಿಂದ ಸ್ವಲ್ಪ ಮೇಲಿರುವ ಸ್ಥಾನದಲ್ಲಿ ಇರುತ್ತದೆ. ಸ್ವ ಅಂದರೆ ಆತ್ಮ ಮತ್ತು ಅಧಿಷ್ಠಾನ ಅಂದರೆ ನಿವಾಸ ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ಇದು ಆತ್ಮದ ವೈಯಕ್ತಿಕ ನಿವಾಸವನ್ನು ಸೂಚಿಸುವ ಚಕ್ರ. ಈ ಚಕ್ರಕ್ಕೆ 6 ದಳಗಳಿದ್ದು ಇದರ ಬಣ್ಣ ಕಿತ್ತಳೆಯಾಗಿದೆ. ಸ್ವಾಧಿಷ್ಠಾನ ಚಕ್ರವು ಆಸೆ, ಆನಂದ, ಭಾವನೆ, ಸೃಜನಶೀಲತೆ ಮತ್ತು ಜೀವನಶಕ್ತಿಯ ಹರಿವಿನ ಕೇಂದ್ರವಾಗಿದ್ದು, ಈ ಚಕ್ರದ ಮೂಲಶಕ್ತಿ ಪಡೆದ ವ್ಯಕ್ತಿಯ ಜೀವನದಲ್ಲಿ ಮನರಂಜನೆ, ಭೋಗ, ಮೋಜುಮಸ್ತಿ, ಪ್ರವಾಸ, ಸಂಬಂಧಗಳು ಮತ್ತು ಇಂದ್ರಿಯ ಸಗಳೇ ಪ್ರಧಾನವಾಗುತ್ತವೆ. ಅವರ ಜೀವನ ಹೇಗೆ ಕಳೆಯುತ್ತದೆ ಎಂಬುದೇ ಗೊತ್ತಾಗುವುದಿಲ್ಲ. ಆದರೆ ಈ ಚಕ್ರ ಸಂಪೂರ್ಣ ಜಾಗೃತವಾದಾಗ ವ್ಯಕ್ತಿಗೆ ಆತ್ಮಚೇತನೆಯ ಅರಿವು ಬರುತ್ತದೆ. ಒಳಗಿರುವ ಸೃಜನಶೀಲ ಮತ್ತು ಆಧ್ಯಾತ್ಮಿಕ ಸಾಧ್ಯತೆಗಳು ಅರ್ಥವಾಗುತ್ತವೆ ಹಾಗೂ ಕ್ರೂರತೆ, ಅಹಂಕಾರ, ಆಲಸ್ಯ, ಅಸೂಯೆ, ಅವಿಶ್ವಾಸ ಮತ್ತು ಅಸಂಯಮದಂತಹ ದುರ್ಗುಣಗಳು ನಿಧಾನವಾಗಿ ನಾಶವಾಗುತ್ತವೆ. ಸ್ವಾಧಿಷ್ಠಾನ ಚಕ್ರದ ಬೀಜಮಂತ್ರ
ವಂ ಆಗಿದ್ದು,
ನಿತ್ಯ ಧ್ಯಾನ, ಅನುಲೋಮ ವಿಲೋಮ ಮತ್ತು ಭ್ರಾಮರಿ ಪ್ರಾಣಾಯಾಮ, ಹಾಗೆಯೇ ಬದ್ಧ ಕೋನಾಸನ ಮತ್ತು ಪಶ್ಚಿಮೋತ್ತಾನಾಸನದಂತಹ ಆಸನಗಳ ಅಭ್ಯಾಸದಿಂದ ಈ ಚಕ್ರ ಜಾಗೃತಗೊಳ್ಳಲು ಸಹಾಯವಾಗುತ್ತದೆ.
ಮುಂದಿನ ಮೂರನೆಯ ಚಕ್ರವೆಂದರೆ ಮಣಿಪುರ ಚಕ್ರ. ಇದು ಮಾನವ ದೇಹದ ಮೂರನೇ ಶಕ್ತಿ ಕೇಂದ್ರವಾಗಿದ್ದು, ನಾಭಿಯ ಹಿಂದೆ ಸ್ಥಿತವಾಗಿರುವುದರಿಂದ ಇದನ್ನು ನಾಭಿ ಚಕ್ರ ಅಥವಾ ಸೋಲಾರ್ ಪ್ಲೆಕ್ಸಸ್ ಚಕ್ರ ಎಂದು ಕರೆಯಲಾಗುತ್ತದೆ. ಮಣಿಪುರ ಅಂದರೆ ಮಣಿಗಳ ನಗರ ಎಂಬರ್ಥ. ಅಂದರೆ ಮಾನವನೊಳಗಿನ ಅಡಗಿರುವ ಶಕ್ತಿ, ತೇಜಸ್ಸು ಮತ್ತು ಸಾಮರ್ಥ್ಯದ ಕೇಂದ್ರವೇ ಈ ಚಕ್ರ. ಇದು ಅಗ್ನಿತತ್ವಕ್ಕೆ ಸಂಬಂಧಿಸಿದ ಚಕ್ರವಾಗಿದ್ದು 10 ದಳಗಳನ್ನು ಹೊಂದಿದೆ ಮತ್ತು ದೇಹದಲ್ಲಿನ ಕ್ರಿಯಾಶಕ್ತಿ, ಆತ್ಮಬಲ, ಆತ್ಮವಿಶ್ವಾಸ ಹಾಗೂ ನಿರ್ಧಾರ ಶಕ್ತಿಯನ್ನು ನಿಯಂತ್ರಿಸುತ್ತದೆ. ಯಾರ ಚೇತನ ಈ ಚಕ್ರದಲ್ಲಿ ಸಕ್ರಿಯವಾಗಿರುತ್ತದೋ ಅಂಥ ವ್ಯಕ್ತಿ ಸದಾ ಕಾರ್ಯನಿರತನಾಗಿರುತ್ತಾನೆ, ಗುರಿಯತ್ತ ನಿರಂತರವಾಗಿ ಸಾಗುತ್ತಾನೆ ಮತ್ತು ತನ್ನ ಶ್ರಮದಿಂದ ಜೀವನವನ್ನು ರೂಪಿಸಿಕೊಳ್ಳುವ ಕರ್ಮಯೋಗಿಯಾಗಿರುತ್ತಾನೆ. ಮಣಿಪುರ ಚಕ್ರ ಜಾಗೃತವಾದಾಗ ಭಯ, ಸಂಶಯ, ಹೀನಭಾವ, ಅಸೂಯೆ, ಮೋಹ ಮತ್ತು ಆತ್ಮಶಕ್ತಿಯನ್ನು ಕುಗ್ಗಿಸುವ ಎಲ್ಲಾ ಕಷಾಯಗಳು ನಾಶವಾಗುತ್ತವೆ ಹಾಗೂ ನಾನು ದೇಹವಲ್ಲ, ನಾನು ಆತ್ಮ ಎಂಬ ಆಳವಾದ ಅನುಭವ ಉಂಟಾಗುತ್ತದೆ. ಈ ಚಕ್ರದ ಬೀಜಮಂತ್ರ ರಂ ಆಗಿದ್ದು, ನಾಭಿ ಪ್ರದೇಶದಲ್ಲಿ ಧ್ಯಾನ ಮಾಡುವುದು, ಉಜ್ಜಯಿ ಮತ್ತು ಕಪಾಲಭಾತಿ ಪ್ರಾಣಾಯಾಮಗಳ ಅಭ್ಯಾಸ, ಹಾಗೆಯೇ ಧನುರ್ ಆಸನ ಮತ್ತು ತ್ರಿಕೋಣಾಸನದಂತಹ ಆಸನಗಳು ಮಣಿಪುರ ಚಕ್ರವನ್ನು ಜಾಗೃತಗೊಳಿಸಲು ಸಹಾಯಕವಾಗುತ್ತವೆ. ನಾಲ್ಕನೆಯ ಚಕ್ರವೆಂದರೆ ಅದುವೇ ಅನಾಹತ ಚಕ್ರ. ಇದು ಮಾನವ ದೇಹದ ನಾಲ್ಕನೇ ಪ್ರಮುಖ ಶಕ್ತಿ ಕೇಂದ್ರವಾಗಿದ್ದು, ಹೃದಯ ಪ್ರದೇಶದಲ್ಲಿ ಎದೆ ಮಧ್ಯಭಾಗದಲ್ಲಿ ಸ್ಥಿತವಾಗಿದೆ ಮತ್ತು ಇದನ್ನು ಹೃದಯ ಚಕ್ರ ಎಂದು ಕರೆಯಲಾಗುತ್ತದೆ. ಈ ಚಕ್ರಕ್ಕೆ 12 ದಳಗಳಿದ್ದು ಇದರ ಬಣ್ಣ ಹಸಿರು. ಇದು ಪ್ರೀತಿ, ಕರುಣೆ, ದಯೆ, ಭಕ್ತಿ ಮತ್ತು ಆತ್ಮಸಾಕ್ಷಾತ್ಕಾರದ ಕೇಂದ್ರವಾಗಿದ್ದು, ಭೌತಿಕ ಹಾಗೂ ಆಧ್ಯಾತ್ಮಿಕ ಜೀವನಗಳ ಮಧ್ಯದ ಸೇತುವೆಯಂತೆ ಕಾರ್ಯನಿರ್ವಹಿಸುತ್ತದೆ. ಅನಾಹತ ಚಕ್ರ ಜಾಗೃತವಾದಾಗ ವ್ಯಕ್ತಿಯೊಳಗಿನ ದ್ವೇಷ, ಹಿಂಸೆ, ಅಹಂಕಾರ, ಮೋಹ, ಕಪಟ ಮತ್ತು ಅವಿವೇಕ ನಿಧಾನವಾಗಿ ಕರಗಿ ಹೋಗುತ್ತವೆ ಹಾಗೂ ನಿರ್ಶರ್ತ ಪ್ರೀತಿ ಮತ್ತು ಮಾನವೀಯ ಸಂವೇದನೆ ಸಹಜವಾಗಿ ವ್ಯಕ್ತವಾಗುತ್ತದೆ. ಈ ಚಕ್ರದ ಜಾಗರಣದಿಂದ ಜ್ಞಾನ ಸ್ವತಃ ಒಳಗಿನಿಂದ ಉದಯವಾಗುತ್ತದೆ ಮತ್ತು ವ್ಯಕ್ತಿ ಮಾನಸಿಕವಾಗಿ ಸ್ಥಿರ, ಭಾವನಾತ್ಮಕವಾಗಿ ಸಮತೋಲನ ಹೊಂದಿದ, ನೈತಿಕವಾಗಿ ಜವಾಬ್ದಾರಿಯುತ ಹಾಗೂ ಸಮಾಜದಲ್ಲಿ ಎಲ್ಲರಿಗೂ ಹಿತಚಿಂತಕನಾಗುತ್ತಾನೆ. ಅನಾಹತ ಚಕ್ರದ ಬೀಜಮಂತ್ರ ಯಂ ಆಗಿದ್ದು, ಹೃದಯ ಪ್ರದೇಶದಲ್ಲಿ ಧ್ಯಾನ ಮಾಡುವುದು, ಉಜ್ಜಯಿ ಮತ್ತು ಅನುಲೋಮ ವಿಲೋಮ ಪ್ರಾಣಾಯಾಮಗಳ ಅಭ್ಯಾಸ, ಹಾಗೆಯೇ ಭುಜಂಗಾಸನ, ಉಷ್ಟ್ರಾಸನ ಮತ್ತು ಧನುರ್ ಆಸನದಂತಹ ಆಸನಗಳು ಈ ಚಕ್ರವನ್ನು ಜಾಗೃತಗೊಳಿಸಲು ಸಹಾಯಕವಾಗುತ್ತವೆ. ಇನ್ನು ಐದನೇ ಚಕ್ರವೆಂದರೆ ಅದುವೇ ವಿಶುದ್ಧ ಚಕ್ರ. ಇದು ಮಾನವ ದೇಹದ ಐದನೇ ಶಕ್ತಿ ಕೇಂದ್ರವಾಗಿದ್ದು, ಕಂಠ ಪ್ರದೇಶದಲ್ಲಿ ಅಂದರೆ ಕುತ್ತಿಗೆಯ ಮೂಲದಲ್ಲಿ ಸ್ಥಿತವಾಗಿದೆ ಮತ್ತು ಇದನ್ನು ಕಂಠಚಕ್ರ ಎಂದು ಕರೆಯುತ್ತಾರೆ. ಈ ಚಕ್ರವು ಆಕಾಶತತ್ವಕ್ಕೆ ಸಂಬಂಧಿಸಿದ್ದು, ವಿಶಾಲತೆ, ಶುದ್ಧತೆ ಮತ್ತು ಸ್ವಾತಂತ್ರ್ಯದ ಸಂಕೇತವಾಗಿದ್ದು, 16 ದಳಗಳನ್ನು ಹೊಂದಿರುವ ನೀಲಿ ಬಣ್ಣದ ಚಕ್ರವಾಗಿ ವರ್ಣಿಸಲಾಗುತ್ತದೆ. ವಿಶುದ್ಧ ಚಕ್ರವು ಮಾನವನ ಮಾತು, ಸತ್ಯ, ಅಭಿವ್ಯಕ್ತಿ ಮತ್ತು ಆಂತರಿಕ ಶುದ್ಧತೆಯನ್ನು ನಿಯಂತ್ರಿಸುವ ಕೇಂದ್ರವಾಗಿದ್ದು, ಈ ಚಕ್ರ ಜಾಗೃತವಾದಾಗ ವ್ಯಕ್ತಿಯ ಮಾತಿನಲ್ಲಿ ಅಪಾರ ಶಕ್ತಿ ಮೂಡುತ್ತದೆ ಮತ್ತು ಅವನು ಸುಳ್ಳು ಅಥವಾ ಅಶುದ್ಧ ವಾಕ್ಯಗಳನ್ನು ಉಚ್ಚರಿಸಲು ಅಸಮರ್ಥನಾಗುತ್ತಾನೆ. ಈ ಚಕ್ರ ಜಾಗರಣದಿಂದ ವಾಕ್ಸಿದ್ಧಿ, ಸತ್ಯನಿಷ್ಠತೆ ಮತ್ತು ಆಂತರಿಕ ಸ್ಥೈರ್ಯ ಉಂಟಾಗುತ್ತವೆ. ಜೊತೆಗೆ ಇಂದ್ರಿಯಗಳ ಮೇಲೆ ನಿಯಂತ್ರಣ ಸಾಧಿಸುವ ಸಾಮರ್ಥ್ಯವು ವ್ಯಕ್ತಿಗೆ ಲಭಿಸುತ್ತದೆ. ವಿಶುದ್ಧ ಚಕ್ರದ ಬೀಜಮಂತ್ರ ಹಂ ಆಗಿದ್ದು, ಗಳಭಾಗದಲ್ಲಿ ಧ್ಯಾನ ಮಾಡುವುದು, ಉಜ್ಜಯಿ ಮತ್ತು ಭ್ರಾಮರಿ ಪ್ರಾಣಾಯಾಮಗಳ ಅಭ್ಯಾಸ, ಹಾಗೆಯೇ ಸರ್ವಾಂಗಾಸನ, ಮತ್ಸ್ಯಾಸನ ಮತ್ತು ಸಿಂಹಾಸನದಂತಹ ಆಸನಗಳು ಈ ಚಕ್ರವನ್ನು ಜಾಗೃತಗೊಳಿಸಲು ಸಹಾಯ ಮಾಡುತ್ತವೆ. ಆರನೆಯ ಚಕ್ರವೆಂದರೆ ಅದುವೇ ಆಜ್ಞಾಚಕ್ರ.
ಇದು ಮಾನವ ದೇಹದ ಆರನೇ ಮಹಾಶಕ್ತಿ ಕೇಂದ್ರವಾಗಿದ್ದು, ಭ್ರೂಮಧ್ಯದಲ್ಲಿ ಅಂದರೆ ಎರಡೂ ಭ್ರೂಗಳ ಮಧ್ಯಭಾಗದಲ್ಲಿ ಸ್ಥಿತವಾಗಿದೆ ಮತ್ತು ಇದನ್ನು ತೃತೀಯ ನೇತ್ರಚಕ್ರ ಅಥವಾ ಥರ್ಡ್ I ಚಕ್ರ ಎಂದು ಕರೆಯಲಾಗುತ್ತದೆ. ಈ ಚಕ್ರವು ಮಾನವನ ಅಂತರ್ಜ್ಞಾನ, ಬುದ್ಧಿಮತ್ತೆ ಮತ್ತು ಆಂತರಿಕ ದೃಷ್ಟಿಯ ಕೇಂದ್ರವಾಗಿದ್ದು, ಶಾಸ್ತ್ರಗಳಲ್ಲಿ ಇದನ್ನು ಒಳಜ್ಞಾನಕ್ಕೆ ದ್ವಾರವೆಂದು ವರ್ಣಿಸಲಾಗಿದೆ. ಯಾರ ಚೇತನ ಈ ಚಕ್ರದಲ್ಲಿ ಜಾಗೃತವಾಗಿರುತ್ತದೋ ಅಂಥ ವ್ಯಕ್ತಿಗೆ ವಿಷಯಗಳನ್ನು ಆಳವಾಗಿ ಗ್ರಹಿಸುವ ಶಕ್ತಿ ಲಭಿಸುತ್ತದೆ. ಅವನು ಎಲ್ಲವನ್ನೂ ತಿಳಿದಿದ್ದರೂ ಮೌನವಾಗಿರುತ್ತಾನೆ ಮತ್ತು ಅವನ ಮಾತುಗಳಲ್ಲಿ ತೂಕ ಮತ್ತು ಸತ್ಯದ ಪ್ರಭಾವ ಕಂಡುಬರುತ್ತದೆ. ಆಜ್ಞಾಚಕ್ರ ಜಾಗೃತವಾದಾಗ ಮಾನವನ ಮನಸ್ಸು ಸ್ಥಿರವಾಗುತ್ತದೆ, ಭ್ರಮೆ ಮತ್ತು ಗೊಂದಲ ದೂರವಾಗುತ್ತವೆ ಹಾಗೂ ಸೂಕ್ಷ್ಮ ಸತ್ಯಗಳನ್ನು ಗ್ರಹಿಸುವ ಸಾಮರ್ಥ್ಯ ವೃದ್ಧಿಯಾಗುತ್ತದೆ. ಇದೇ ಬೌದ್ಧಿಕ ಸಿದ್ಧಿಯ ಆರಂಭವಾಗಿದೆ. ಈ ಚಕ್ರದ ಬೀಜಮಂತ್ರ ಓಂ ಆಗಿದ್ದು, ಧ್ಯಾನ ಮಾಡುವುದು, ನಾಡೀ ಶೋಧನ, ಅನುಲೋಮ ವಿಲೋಮ ಮತ್ತು ಭ್ರಾಮರಿ ಪ್ರಾಣಾಯಾಮಗಳ ಅಭ್ಯಾಸ, ಹಾಗೆಯೇ ತ್ರಾಟಕ ಧ್ಯಾನದ ನಿರಂತರ ಅಭ್ಯಾಸದಿಂದ ಆಜ್ಞಾಚಕ್ರ ಜಾಗೃತಗೊಳ್ಳಲು ಸಹಾಯವಾಗುತ್ತದೆ.
ಮತ್ತು ಕಡೆಯದಾಗಿ ಏಳನೆಯ ಚಕ್ರವೆಂದರೆ ಅದುವೇ ಸಹಸ್ರಾರ ಚಕ್ರ. ಇದು ಮಾನವ ದೇಹದ ಏಳನೇ ಮತ್ತು ಅಂತಿಮ ಶಕ್ತಿ ಕೇಂದ್ರವಾಗಿದ್ದು, ಶಿರೋಭಾಗದಲ್ಲಿ ಅಂದರೆ ಮಸ್ತಕದ ಮೇಲ್ಭಾಗದಲ್ಲಿ ಸ್ಥಿತವಾಗಿದೆ ಮತ್ತು ಇದನ್ನು ಸಹಸ್ರದಳ ಕಮಲ ಎಂದು ಕರೆಯಲಾಗುತ್ತದೆ. ಈ ಚಕ್ರವು 1000 ದಳಗಳಿರುವ ಕಮಲದ ರೂಪಕದೊಂದಿಗೆ ವಿವರಿಸಲ್ಪಡುತ್ತಿದ್ದು, ಇದು ಆತ್ಮಜ್ಞಾನ, ಪರಮಚೇತನೆ ಮತ್ತು ಬ್ರಹ್ಮಾಂಡ ಚೇತನೆಯೊಂದಿಗೆ ಏಕತ್ವ ಸಾಧಿಸುವ ಕೇಂದ್ರವಾಗಿದೆ. ಸಹಸ್ರಾರ ಚಕ್ರ ಜಾಗೃತವಾದಾಗ ವ್ಯಕ್ತಿಗೆ ನಾನು ಎಂಬ ಭಾವ ಸಂಪೂರ್ಣವಾಗಿ ಕರಗಿಹೋಗಿ ಆತ್ಮಸಾಕ್ಷಾತ್ಕಾರ ಮತ್ತು ಶಾಶ್ವತ ಶಾಂತಿಯ ಅನುಭವ ಉಂಟಾಗುತ್ತದೆ. ಇಂತಹ ಸ್ಥಿತಿಯಲ್ಲಿ ವ್ಯಕ್ತಿಗೆ ಸಿದ್ಧಿಗಳಲ್ಲಿಯೂ ಆಸಕ್ತಿ ಇರುವುದಿಲ್ಲ, ಸಂಸಾರದಲ್ಲಿಯೂ ಬಂಧನವಿರುವುದಿಲ್ಲ, ಏಕೆಂದರೆ ಅವನು ಆನಂದಮಯ ಸ್ಥಿತಿಯಲ್ಲಿ ಸ್ಥಿರನಾಗಿರುತ್ತಾನೆ. ಈ ಚಕ್ರದ ಬೀಜಮಂತ್ರವು ಓಂ ಆಗಿದ್ದರೂ ಇದರ ಪರಿಣಾಮ ಆಜ್ಞಾಚಕ್ರಕ್ಕಿಂತ ಭಿನ್ನವಾಗಿದ್ದು, ಇಲ್ಲಿ ಅಂತರ್ಜ್ಞಾನವಲ್ಲದೆ ಪರಮಜ್ಞಾನ ಮತ್ತು ಮೋಕ್ಷಾನುಭವವೇ ಪ್ರಧಾನವಾಗುತ್ತದೆ. ಸಹಸ್ರಾರ ಚಕ್ರವನ್ನು ಜಾಗೃತಗೊಳಿಸಲು ಮೂಲಾಧಾರದಿಂದ ಆರಂಭಿಸಿ ಕ್ರಮಬದ್ಧವಾಗಿ ಎಲ್ಲ ಚಕ್ರಗಳ ಶುದ್ಧೀಕರಣ ಅಗತ್ಯವಿದ್ದು, ನಿರಂತರ ಧ್ಯಾನ, ನಾಡಿ ಶೋಧನ, ಉಜ್ಜೈ ಪ್ರಾಣಾಯಾಮ ಮತ್ತು ಓಂ ಜಪದ ಮೂಲಕ ಮಾತ್ರ ಈ ಸ್ಥಿತಿಗೆ ತಲುಪಲು ಸಾಧ್ಯವಾಗುತ್ತದೆ.
ನೋಡಿದಿರಲ್ಲ ವೀಕ್ಷಕರೇ, ಇದು ನಮ್ಮ ಭಾರತೀಯ ಯೋಗಶಾಸ್ತ್ರ ಮತ್ತು ಋಷಿ ಪತಂಜಲಿಯವರ ಅಷ್ಟಾಂಗ ಯೋಗ ಸೂತ್ರದಲ್ಲಿ ವಿವರಣೆಯಾಗಿರುವ ಆಧ್ಯಾತ್ಮಿಕ ಜ್ಞಾನವನ್ನು ನೀಡುವ ಮಾನವನ 7 ಚಕ್ರಗಳು ಮತ್ತು ಅವುಗಳ ಅಪಾರ ಶಕ್ತಿಯ ಬಗೆಗಿನ ಸಂಪೂರ್ಣವಾದ ಮಾಹಿತಿಯಾಗಿತ್ತು. ಇನ್ನು ಇಂತಹ ಹಲವಾರು ರಹಸ್ಯಕಾರಿ ವಿಷಯಗಳಿಗಾಗಿ ನಮ್ಮ ವಾಹಿನಿ Kannada3dcity ಪ್ರೋತ್ಸಾಹಿಸಿ. ಧನ್ಯವಾದಗಳು.